ನನಗೆ ವಿಶ್ವಾಸ ಇದೆ, ಏನು ರೈತರು ಮತ್ತು ಕಾರ್ಮಿಕ ಮಂಡಳಿ ಏನು ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ಈ ಅಧಿಕಾರ ಆಡಳಿತ ನಡೆಸಲಿಕ್ಕೆ ಏನು ಒಂದು ಅವಕಾಶ ಕೊಟ್ಟಿದ್ದಾರೆ, ಆ ವಿಶ್ವಾಸಕ್ಕೆ ಚ್ಯುತಿ ಬಾರದ ಹಾಗೆ ನಾವು ಆಡಳಿತವನ್ನ ನಡೆಸ್ತೀವಿ. ಮತ್ತು ಈ ಭಾಗದ ಏನು ಶುಗರ್ ಫ್ಯಾಕ್ಟರಿ ಎಲ್ಲರ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಏನು ಸಹಕಾರ ಆಗುತ್ತೆ, ಮುಂದಿನ ದಿನಮಾನದಲ್ಲೂ ಕೂಡ ರೈತರ ಆಶೋತ್ತರಗಳನ್ನ ಈಡೇರಿಸೋದ್ರ ಮುಖಾಂತರ ಈ ಶುಗರ್ ಫ್ಯಾಕ್ಟರಿಯನ್ನ ಮತ್ತು ಇನ್ನೂ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗೋಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಇಡೀ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ನಿರ್ದೇಶಕರ ಮಂಡಳಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡಂತೆ ಈ ಭಾಗದ ಶಾಸಕರು, ನಾವು ಖಾನಾಪುರ ಶಾಸಕರು ಮಾಡ್ತೀವಿ ಅಂತ ಭರವಸೆ.
ಮೇಡಮ್, ಈಗ ಆ, ಸರ್ಕ- ಸರ್ಕಾರದ ಲೆವೆಲ್ ಅಲ್ಲಿ ಬರೀ ಬಿಜಾಪುರ ಮತ್ತೆ ಕೇವಲ ಅಥಣಿಗೆ ಸಾಕಷ್ಟು ಪುನಶ್ಚೇತನಕ್ಕೆ ಇದಾಗಿತ್ತು ಮೇಡಮ್. ಕೆಲವೊಂದ್ ಕಡೆ ನಿರ್ಲಕ್ಷ್ಯಕ್ಕೊಳಗಾಗಿತ್ತು ಪುನಶ್ಚೇತನ ಇದಕ್ಕೆ. ಮತ್ತೆ ಸಚಿವರು ಸಹ ಸಾಕಷ್ಟು ಬರೀ ಭ್ರಷ್ಟಾಚಾರದ ಆರೋಪ ಮಾಡಿದ್ರೆ ಪರಂತು ಇದಕ್ಕೆ ಇದು ಮಾಡಲಿಲ್ಲ ಮೇಡಮ್. ತಾವೇನಾರು ಆ ಒಂದು ಭ್ರಷ್ಟಾಚಾರದ ಮಸಿ ಹೋಗಲಾಡಿಸಿ ಏನಾರು ಒಂದೊಳ್ಳೆ ಇಮೇಜ್?
ಈ ಹಿಂದೆ ಏನಾಗಿತ್ತು ಅದನ್ನ ಕೆದಕೋಕೆ ಹೋಗೋದಿಲ್ಲ. ಮುಂದೆ ಏನಾಗಬೇಕು ಅನ್ನುವಂತ ಒಂದು ಗುರಿಯನ್ನ ಇಟ್ಕೊಂಡು, ಒಂದು ವಿಷನ್ ಅನ್ನ ಇಟ್ಕೊಂಡು ಕೆಲಸ ಮಾಡ್ತೀವಿ. ಈ ಶುಗರ್ ಫ್ಯಾಕ್ಟರಿಯ ಫೈನಾನ್ಷಿಯಲ್ ಪುನಶ್ಚೇತನ ಇರಬಹುದು, ಅಥವಾ ಮಾಡರ್ನೈಸೇಷನ್ ಇರಬಹುದು, ಮಷಿನರಿಗಳನ್ನ ಚೇಂಜ್ ಮಾಡೋದಿರ್ಬೋದು, ಟಿ ಸಿ ಡಿಯನ್ನ ಜಾಸ್ತಿ ಮಾಡೋದಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಯಾವ್ಯಾವ ಬ್ಯಾಂಕ್ನಲ್ಲಿ ಬಹಳಷ್ಟು ಹೆಸರನ್ನ ಒಳ್ಳೆ ಉಳಿಸ್ಕೊಂಡಿದೀವಿ. ನಾನಾಗ್ಲಿ, ಚನ್ನರಾಜ್ ಹಟ್ಟಿಹೊಳಿ ಆಗ್ಲಿ, ದೇವರ ದಯದಿಂದ ಈ ಬಾರಿ ಒಬ್ರಲ್ಲ ಇಬ್ರು ಶಾಸಕರು ಹೇಳಿದಾಗೆ ಡಿ ಸಿ ಸಿ ಬ್ಯಾಂಕ್ ಮೆಂಬರ್ಗಳಾಗಿ ಡೈರೆಕ್ಟರ್ಗಳಾಗಿದ್ದಾರೆ. ಸೊ ಎಲ್ಲ ರೀತಿಯಿಂದ ಟೈಮ್ ಚೆನ್ನಾಗಿ ಕೂಡಿ ಬಂದಿದೆ. ಇದನ್ನೆಲ್ಲ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಹೊರತಾಗಿ ಆರೋಪಕ್ಕೆ ಪ್ರತ್ಯಾ ಪ್ರತ್ಯಾರೋಪ ಮಾಡೋದಾಗ್ಲಿ ಅಥವಾ ಹಿಂದೆ ಏನೇನ್ ಮಾಡಿದ್ದಾರೆ ಅನ್ನೋದನ್ನ ಕೆದಕೋದಾಗ್ಲಿ ಅದನ್ನೆಲ್ಲ ಬಿಟ್ಬಿಟ್ಟು ಇನ್ ಮುಂದೆ ಏನಾಗೋದನ್ನ ನೋಡಿ.
ಮೇಡಮ್, ಕೊನೆ ಪ್ರಶ್ನೆ, ವಿಶೇಷವಾಗಿ ಆ, ನವೆಂಬರ್ ಕ್ರಾಂತಿ ಬೇರೆ.